ಅಣ್ಣ ಫುಲ್ ಪ್ರೊಫೆಷನಲ್ ಗುರುಜಿ ಆಗ್ಬಿಟ್ಟಿದ್ದೀರಾ. ಇದೆಲ್ಲ ನಮ್ಗೆ ಆಗ್ಬೇಕಲ್ಲ, ಅಂದ್ರೆ ನಮ್ಗೆ ಆಗ್ತಾ ಇದೆಯಲ್ಲ, ಯಾಕೆ ಹಿಂಗ್ ಕಷ್ಟ ಕೊಡ್ತಿದ್ದಾನೋ ಸರ್? ನಾನು ಇಷ್ಟೇ ಪಾಸಿಟಿವ್ ಇರೋ ನನ್ಗೆ ಯಾಕೆ ಸರ್ ನೆಗೆಟಿವ್ ಆಗುತ್ತೆ?
ನಮ್ಮ ಪಾಸಿಟಿವಿಟಿ ಯಾವಾಗ್ಲೂ ನೆಗೆಟಿವ್ ನ ಓವರ್ಕಮ್ ಮಾಡ್ಬೇಕು. ಸೊ ಅವಾಗ ನಮಗೆ ನೆಗೆಟಿವ್ ಅನ್ನೋದೇ ಬರೋದಿಲ್ಲ.
ಈ ಯೂನಿವರ್ಸ್ ಅಲ್ಲೂ ಅಷ್ಟೇ ನೆಗೆಟಿವ್ ತುಂಬಾ ಇದೆ.
ನಮ್ಮ ಲೈಫಲ್ಲಿ ಅಂತಲ್ಲ, ಎಲ್ಲರ ಲೈಫಲ್ಲಿ.
ನನಗೆ ಎನರ್ಜಿಯನ್ನು ಟ್ರಾನ್ಸ್ಫರ್ ಮಾಡ್ಲಿಕ್ಕೆ ಇಷ್ಟ ಇಲ್ಲ, ನನ್ನ ಎನರ್ಜಿ ಬೇರೆಯವ್ರಿಗೆ ಟ್ರಾನ್ಸ್ಫರ್ ಆಗ್ಬಾರ್ದು.
ಎಸ್
ಯಾರಿಗೆ ಟ್ರಾನ್ಸ್ಫರ್ ಆಗ್ಬೇಕು ಅಂದ್ರೆ ಮತ್ತೊಂದು ಮ್ಯಾನಿಫೆಸ್ಟೇಷನ್ ಗೋಲ್ ಇದೆ, ಅದು ಕೂಡ ಅತಿ ಬೇಗನೆ ರೀಚ್ ಆಗುತ್ತೆ. ಆಗಸ್ಟ್ ಟ್ವೆಂಟಿ ಫಸ್ಟ್ ರೀಚ್ ಆಗುತ್ತೆ ಅಂತ ಅನ್ಕೊಂಡಿದ್ವಿ ಅಲ್ವಣ?
ಎಸ್
ಆದ್ರೆ ಮತ್ತೊಂದು ದಿನ ಮತ್ತೊಂದು ಮ್ಯಾನಿಫೆಸ್ಟೇಷನ್ ಸಕ್ಸಸ್ ಸ್ಟೋರಿ. ಈ ಒಂದು ಸ್ಟೋರಿಗೆ ತಮ್ಮೆಲ್ಲರೂ ಕೂಡ ಸ್ವಾಗತವನ್ನ ಬಯಸ್ತಾ ನಮ್ ಜೊತೆ ಇವತ್ತು ಇದ್ದಾರೆ ನವೀನ್ ಅಣ್ಣ ಅಂತ ಹೇಳಿ ನಮ್ಮ ಫ್ರೆಂಡ್. ಅಣ್ಣ ನಮಸ್ಕಾರ.
ನಮಸ್ಕಾರ ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಅಣ್ಣ ಫುಲ್ ಪ್ರೊಫೆಷನಲ್ ಗುರುಜಿ ಆಗ್ಬಿಟ್ಟಿದ್ದೀರಾ. ಏನು ಅಂತಂದ್ರೆ ಮ್ಯಾಟ್ರು, ಕೊನೆ ವಿಡಿಯೋದಲ್ಲಿ ನಾವು ಹೇಳಿದ್ವಿ, ಏನ್ ಹೇಳಿದ್ವಿ? ಮತ್ತೊಂದು ಮ್ಯಾನಿಫೆಸ್ಟೇಷನ್ ಗೋಲ್ ಇದೆ, ಅದು ಕೂಡ ಅತಿ ಬೇಗನೆ ರೀಚ್ ಆಗುತ್ತೆ ಅಂತ ಹೇಳಿದ್ವಿ. ಅಂದ್ರೆ ಆಗಸ್ಟ್ ಟ್ವೆಂಟಿ ಫಸ್ಟ್ ರೀಚ್ ಆಗುತ್ತೆ ಅಂತ ಅನ್ಕೊಂಡಿದ್ವಿ ಅಲ್ವಣ?
Yes
ಕೆಲವರು ಅನ್ಕೋತಾ ಇರ್ತಾರೆ, ಏನು ಇದೆಲ್ಲ ನಮ್ಗೆ ಆಗ್ಬೇಕಲ್ಲ, ಅಂದ್ರೆ ನಮ್ಗೆ ಆಗ್ತಾ ಇದೆಯಲ್ಲ, ಯಾಕೆ ಹಿಂಗ್ ಕಷ್ಟ ಕೊಡ್ತಿದನೋ, ಅಂದ್ರೆ ನಮ್ಗೆ ಯಾಕೆ ಇದೆಲ್ಲ ಅಂತೇಳಿ ತುಂಬಾ ಜನ ಅನ್ಕೋತಾ ಇರ್ತಾರೆ.
yes yes
but ಈಗ ನಾವೇನ್ ಅನ್ಕೋಬೇಕು ಅಂದ್ರೆ, ನಮ್ಗೆ ಯಾಕೆ ಸಕ್ಸಸ್ ಕೊಡ್ತಾ ಇದೀಯಾ, ನಮ್ಗೆ ಕೊಡ್ತಾ ಇದೆಯಲ್ವಾ, thank you thank you universe ಅಂತ ಅನ್ಕೋಬೇಕು.
yes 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 Prem, ಯಾವಾಗ್ಲೂ ನಾವು ಗ್ರಾಟಿಟ್ಯೂಡ್ ಅಲ್ಲಿ ಇರ್ಬೇಕಾಗುತ್ತೆ.
ಆ ಪರಿಸ್ಥಿತಿ ಈಗ ಬಂದಿದೆ. ಎಸ್
ಸೊ ನಾವೇನು ನಮ್ಗೇನ್ ಸಕ್ಸಸ್ ಸಿಗ್ತದೆ ಅದು ಪ್ರತಿಯೊಂದಕ್ಕೂ ನಮ್ಮ ಯೂನಿವರ್ಸ್ಗೆ thanks ಹೇಳ್ಬೇಕು ಫಸ್ಟ್ ಆಫ್ ಆಲ್ ಒಂದ್ ಥಿಂಗ್. ಆಮೇಲೆ ಇನ್ನೊಂದೇನಂತ ಹೇಳಿದ್ರೆ, ತುಂಬಾ ಜನ ಏನ್ ಅನ್ಕೊಂತಾರೆ ಅಂತ ಹೇಳಿದ್ರೆ, ನಮ್ಗೆ ಏನಕ್ಕೆ ಈ ತರ ಕಷ್ಟ ಬರ್ತಾ ಇದೆ, ನಮ್ಗೆ ಯಾಕೆ ಈ ತರ ಸಕ್ಸಸ್ ಸಿಗ್ತಾ ಇಲ್ಲ, ಬರೀ ಈ ತರ ನೆಗೆಟಿವ್ ಥಿಂಕ್ ಮಾಡ್ತಾರೆ. ಇದರಿಂದ ಓವರ್ಕಮ್ ಮಾಡ್ಬೇಕು ಫಸ್ಟ್. ನಾವು ಮೊದ್ಲೇನ್ ಮಾಡ್ಬೇಕಂತ ಹೇಳಿದ್ರೆ, ನಮ್ಗೆ ಏನ್ ಸಕ್ಸಸ್ ಸಿಗ್ತದೆ ಅದಕ್ಕೋಸ್ಕರ ಗ್ರಾಟಿಟ್ಯೂಡ್ ಹೇಳ್ಬೇಕು, I mean thanks ಹೇಳ್ಬೇಕು ನಮ್ಮ universe.
S ಅಂದ್ರೆ ಪಾಸಿಟಿವ್ ಅಫರ್ಮೇಶನ್ ಮತ್ತೆ ಗ್ರಾಟಿಟ್ಯೂಡ್ ಅಂದ್ರೆ ನಾವ್ ಯಾವಾಗಲೂ ಕೂಡ ಕೃತಜ್ಞರಾಗಿರ್ಬೇಕು ಅಂತ ನಮ್ಮ ಹಿರಿಯರು ಕೂಡ ಹೇಳ್ತಿದ್ದಾರೆ.
Yes yes
ಅಂದ್ರೆ ನಾವ್ ಯಾವಾಗ ಗ್ರಾಟಿಟ್ಯೂಡ್ ಇಂದ ಇರ್ತೀವಿ, ಫಾರ್ ಎಕ್ಸಾಂಪಲ್ ನನಗೆ ಇವ್ರು ಏನಾದ್ರು ಊಟ ತಂದ್ಕೊಟ್ರು thank you ಅಣ್ಣ, ನಾನು ಇವ್ರಿಗೇನೋ ಊಟ ತಂದ್ಕೊಟ್ಟೆ thank you Prem, ಅಥವಾ ನೀವೇನಾದ್ರು ನನಗೆ ಸಬ್ಸ್ಕ್ರೈಬ್ ಆದ್ರಿ thank you. It means ಈ thank you ಅನ್ನೋ ವರ್ಡ್ ಏನಿದೆಯಲ್ಲ, ಈ ವರ್ಡೇ positive word.
yes very true. Yes,
ಈ ವರ್ಡ್ ಏನಿದೆ ಇದೊಂದು ಫ್ರೀಕ್ವೆನ್ಸಿಯನ್ನ ಮ್ಯಾಚ್ ಮಾಡುತ್ತೆ. ಅಂದ್ರೆ ತಾವು ನೋಡಿರ್ತೀರಾ, ಯಾವ್ದಾದ್ರು ಒಂದು ಎಫ್ ಎಂ ಕೇಳ್ತಾ ಇರ್ಬೇಕಾದ್ರೆ ಆ ಕರೆಕ್ಟ್ ಫ್ರೀಕ್ವೆನ್ಸಿ ಸೆಟ್ ಆದ್ರೆ ಮಾತ್ರ ಎಫ್ ಎಂ ಬರುತ್ತೆ ಬರುತ್ತೆ ಇಲ್ಲ ಅಂದ್ರೆ ಗುಯ್ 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 ಗಿರ್ಗಿರ್ ಅನ್ನತ್ತೆ.
ಖಂಡಿತ ಮ್ಯಾಚ್ ಆದ್ರೆ ಮಾತ್ರ ಎಫ್ ಎಂ ನಮಗೆ ಕೇಳಿಸ್ತಾ ಹೋಗುತ್ತೆ. ಎಸ್, ಹೌದು.
It means ಈ ಯೂನಿವರ್ಸ್ ಅಲ್ಲೂ ಅಷ್ಟೇ ನೆಗೆಟಿವ್ ತುಂಬಾ ಇದೆ, ಪಾಸಿಟಿವ್ ಇರೋದು ಕಡಿಮೆ. ಬಟ್ ನಾವ್ ಯಾವಾಗ್ಲೂ ಕೂಡ ನೆಗೆಟಿವ್ ಫ್ರೀಕ್ವೆನ್ಸಿನೇ ಸೆಟ್ ಮಾಡ್ತಿರ್ತೀವಿ ಲೈಫ್ಗೆ. ನಮಗೆ ಪಾಸಿಟಿವಿಟಿ ಆಗ್ಲಿ ಅಂದ್ರೆ ಹೆಂಗೆ?
ಎಸ್, ವೆರಿ ಟ್ರೂ. ಹೌದು, ನಮ್ಮ ಪಾಸಿಟಿವಿಟಿ ಯಾವಾಗ್ಲೂ ನೆಗೆಟಿವ್ ನ ಓವರ್ಕಮ್ ಮಾಡ್ಬೇಕು. ಸೊ ಅವಾಗ ನಮಗೆ ನೆಗೆಟಿವ್ ಅನ್ನೋದೇ ಬರೋದಿಲ್ಲ. ನನ್ ಲೈಫ್, ನಮ್ ಲೈಫಲ್ಲಿ ಅಂತಲ್ಲ, ಎಲ್ಲರ ಲೈಫಲ್ಲೂ ಇದು ವರ್ಕ್ ಆಗುತ್ತೆ.
ಕರೆಕ್ಟ್. ಇವತ್ತು ಲೈವ್ ಅಲ್ಲಿ ಇದ್ದೆ ಅಣ್ಣ, ಒಂದು ಸ್ಟೂಡೆಂಟ್ ಕೇಳ್ತಾ ಇರೋ ಒಬ್ರು ಯಾರೋ, ಸರ್ ನಾನು ಇಷ್ಟೇ ಪಾಸಿಟಿವ್ ಇರೋ ನನಗೆ ಯಾಕೆ ಸರ್ ನೆಗೆಟಿವ್ ಆಗುತ್ತೆ, ಎಲ್ಲನೂ ನನಗೆ ಆಗ್ತಾ ಇದೆ ಸರ್ ಅಂತ ಕೇಳ್ತಿದ್ರು.
ಓಕೆ, ಹಾ, ಓಕೆ,
ನಾನು ಅವ್ರಿಗೆ ಹೇಳ್ದೆ, ನನ್ಗೆ ಯಾಕೆ ಆಗ್ತಾ ಇದೆ ಅಂತ ಅಕ್ಸೆಪ್ಟ್ ಮಾಡ್ಕೋ ಅಂದ್ರೆ ನೀವು ಹೇಳ್ಕೊತಿದ್ದೀರಲ್ವಾ, ಇದೇ ಒಂದು ನೆಗೆಟಿವ್ ವರ್ಡು.
ಎಸ್
ನಾವೇನ್ ಅನ್ಬೇಕು, thank you universe, ನನಗೆ ಈ ಕಷ್ಟ ಕೊಟ್ಟಿದ್ಯಾ, ಎಸ್ ಈ ಕಷ್ಟ ಕೊಟ್ಟಿದ್ಯಾ ಅಂದ್ರೆ ಇದರಿಂದ ಸಮಥಿಂಗ್ ನನಗೆ ಕಲಿಸ್ತೀಯ, ನಾನು ಇದರಿಂದ ಕಲ್ತ್ಕೋತೀನಿ, ಇದರಿಂದ ಬೌನ್ಸ್ ಬೇಕಾಗಿ ನೆಕ್ಸ್ಟ್ ಟೈಮ್ ಏನ್ ಮಾಡಬಾರ್ದು ಅನ್ನೋದು ಕಲ್ತಿರ್ತೀನಿ.
ಎಸ್, ಇದೊಂದು ಎಕ್ಸ್ಪೀರಿಯನ್ಸ್ ನನಗೆ ಕಲಿಸ್ತೀರ. Yes yes, very true, very true.
ಈ ಒಂದು ಸಮಸ್ಯೆನ ಎರಡು ರೀತಿ ನೋಡ್ಬೇಕು, ನನ್ಗೆ ಯಾಕೆ ಬಂತು ಅನ್ನೋದು ಒಂದು, ನನಗೆ ಬಂದಿದ್ದೀರಪ್ಪ thank you, next ಇದರಿಂದ ಆಚೆ ಬರ್ತೀನಿ.
ಹೌದು ಹೌದು, yes
ಫಾರ್ ಎಕ್ಸಾಂಪಲ್ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೀನಿ, ನನಗೂ ಎಷ್ಟು ಸ್ಟ್ರಗಲ್ ಇತ್ತು, ಅಲ್ಲಿಂದ ಇಲ್ಲಿಗೆ ಬಂದೆ, ಇದು ಮಾತಾಡ್ತೀವಿ, ಇವ್ರಿಗೆ ಗೊತ್ತು ನನ್ನ ಸ್ನೇಹಿತರೆ ಅವಾಗಿಂದ ಜೊತೆ.
yes, very true. Usually ವೀಕ್ಷಕರೇ, ಎಕ್ಸ್ಪೀರಿಯನ್ಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂತಾನೆ ಹೇಳೋದು ಎಲ್ಲರೂ. ಅತ್ಯು ಅನುಭವ ಅತ್ಯುತ್ತಮ ಶಿಕ್ಷಕ ಅಂತ ಹೇಳ್ತಾರೆ. ಸೊ ನಮಗೆ ಏನೇ ಒಂದು ನೆಗೆಟಿವ್ ಆದ್ರೂ ಬರ್ಲಿ, ಏನೇ ಒಂದು ಬರ್ಲಿ, ನಾವು ಅದರಿಂದ ಪ್ರತಿಯೊಂದು ಕಲಿತಾ ಹೋಗ್ಬೇಕು. ಸೊ ನಾವು ಕಲಿಯೋದನ್ನ ನಿಲ್ಲಿಸ್ಬಾರ್ದು, ಫಸ್ಟ್ ಥಿಂಗ್.
ಎಸ್ ಹೌದು ಅಣ್ಣ, ಖಂಡಿತ ಸತ್ಯ.
ಎಸ್
ಹಾ ಓಕೆ, ಈ ವಿಡಿಯೋಗೆ ಬರೋಣ. ನಾವೇನ್ ಅಂದ್ಕೊಂಡಿದ್ವಿ ಅಂದ್ರೆ, ನಮ್ಮ ಬ್ರದರ್ದು ಒಂದು ಯೂಟ್ಯೂಬ್ ಚಾನಲ್ ಇತ್ತು, ಇಪ್ಪತ್ತ ಒಂದನೇ ತಾರೀಕು ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಆಗುತ್ತೆ ಅಂತ ಮ್ಯಾನಿಫೆಸ್ಟೇಷನ್ ಮಾಡಿದ್ವಿ.
ಎಸ್, ಖಂಡಿತ ಹೌದು,
ಇವತ್ತು ನಾಲ್ಕು, ಆಕ್ಚುಲಿ ನಿನ್ನೆ ಮೂರು ಎರಡಕ್ಕೆ ಆಗ್ಬಿಟ್ಟಿತ್ತು ಆಲ್ರೆಡಿ, ಎರಡನೇ ತಾರೀಕಿಗೆ ಆಗಿತ್ತು.
ಎರಡಕ್ಕೆ ಆಗಿತ್ತು. ಈವನ್ ನಿಮಗೆ ಸ್ಕ್ರೀನ್ ಶಾಟ್ ಕಳಿಸಿದ್ದೆ, ನಮ್ಮ ವೀಕ್ಷಕರಿಗೂ ಅದನ್ನ ಟ್ಯಾಪ್ ಮಾಡೋಣ.
ಎಸ್ ತೋರ್ಸೋಣ. ಅರೌಂಡ್ ಆಲ್ರೆಡಿ ಹಂಡ್ರೆಡ್ ಅಲ್ಲ, one seventy eight dollar something ಏನೋ ಆಗಿದೆ.
ಎಸ್ ಎಸ್ ಎಸ್, ನಾಳೆ ಟೂ ಹಂಡ್ರೆಡ್ ಆಗುತ್ತೆ.
ನಾಳೆ ಟೂ ಹಂಡ್ರೆಡ್ ಆಗುತ್ತೆ. ಎಸ್, ಕಂಗ್ರ್ಯಾಚುಲೇಷನ್ ಅಣ್ಣ ಅದಕ್ಕೋಸ್ಕರ first of all.
Thank you so much.
ಇನ್ನೊಂದು ತಮ್ಗೇನು ಹೇಳ್ಬೇಕು ಅಂತಂದ್ರೆ, ಸರ್ ಎಲ್ಲವೂ ನಿಮ್ಮದೇ ಸ್ಟೋರಿ ಹೇಳ್ತಿರ್ತೀರಲ್ವ ಸರ್, ನಮಗೂ ಸ್ವಲ್ಪ ಹೇಳ್ಕೊಡಿ ಸರ್. ಮ್ಯಾನಿಫೆಸ್ಟೇಷನ್ ಮ್ಯಾನಿಫೆಸ್ಟೇಷನ್ ಕೋರ್ಸ್ ಶುರು ಆಗ್ತಾ ಇದೆ. ನಾವು ಕೇವಲ ಸಾವಿರದ ನೂರ ಹನ್ನೊಂದು ರೂಪಾಯಿಗೆ ಅಷ್ಟಕ್ಕೆ ಕೊಡ್ತಾ ಇದ್ದೀವಿ.
Yes, ಹೌದು, yes yes,
ಹನ್ನೊಂದನೇ ತಾರೀಕಿಂದ ಶುರು ಆಗ್ತಾ ಇದೆ.
super
ಮ್ಯಾನಿಫೆಸ್ಟೇಷನ್ಗೆ ಜಾಯ್ನ್ ಆಗಬೇಕು ಅಂತಂದ್ರೆ ಪ್ರೇಮ್ಸ್ ಕ್ಲಾಸಸ್ ಅಂತೇಳಿ ಈ ಒಂದು ಡಿಸ್ಕ್ರಿಪ್ಷನ್ ಮತ್ತೆ ಕಮೆಂಟಲ್ಲಿ ಕೂಡ ಲಿಂಕ್ ಹಾಕಿರ್ತೀವಿ, ಅದನ್ನು ಡೌನ್ಲೋಡ್ ಮಾಡ್ಕೊಂಡು ಅಲ್ಲಿ ಕೂಡ ಜಾಯ್ನ್ ಆಗ್ಬೋದು.
super,
ನಂಬರ್ ಒನ್. ಇಲ್ಲ ಸರ್ ನನಗೆ ಸಾವಿರದ ನೂರು ರೂಪಾಯಿನೂ ದುಡ್ಡಿಲ್ಲ ಸರ್ ಅನ್ನೋರು ಇಪ್ಪತ್ತ್ಮೂರು ವಿಡಿಯೋ ಇದಾವೆ ಪ್ಲೇ ಲಿಸ್ಟಲ್ಲಿ, ಅದನ್ನಾದ್ರೂ ನೋಡ್ಕೋಬಹುದು.
yes, ಹೌದು,
ಆ ಅಂಡ್ ಸರ್ ಯಾಕೆ ಚಾರ್ಜ್ ಮಾಡ್ತಿದ್ದೀರಾ ಸರ್, ಫ್ರೀಯಾಗಿ ಕೊಡಿ ಸರ್. ಇದಕ್ಕೆ ಮೂರು ನನ್ನ ಉತ್ತರ. ಒಂದು, ನನಗೆ ಎನರ್ಜಿಯನ್ನು ಟ್ರಾನ್ಸ್ಫರ್ ಮಾಡಲಿಕ್ಕೆ ಇಷ್ಟ ಇಲ್ಲ, ನನ್ನ ಎನರ್ಜಿ ಬೇರೆಯವ್ರಿಗೆ ಟ್ರಾನ್ಸ್ಫರ್ ಆಗ್ಬಾರ್ದು.
ಎಸ್, ಹೌದು,
ಯಾರಿಗೆ ಟ್ರಾನ್ಸ್ಫರ್ ಆಗಬೇಕು ಅಂದ್ರೆ ಯಾರಿಗೆ ನೀಡ್ ಇದೆಯೋ, ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವ್ರಿಗೆ ನನ್ನ ಎನರ್ಜಿ ಟ್ರಾನ್ಸ್ಫರ್ ಆಗಬೇಕು.
ಯಾರಿಗೆ ಇಂಟ್ರೆಸ್ಟ್ ಇದೆ. Yes
ನಾನೊಂದು ಎನರ್ಜಿ ಕೊಡ್ತಾ ಇದ್ದೆ ಅಂದ್ರೆ ಆ ಕಡೆಯಿಂದ ಇನ್ನೊಂದು ಎನರ್ಜಿ ಬೇಕು, ಅದೇ money.
yes, very true, very true.
So so
Even ನಿಮಗೆ ಲಾಸ್ಟ್ ವಿಡಿಯೋದಲ್ಲೂ ನಾವು ಹೇಳಿದ್ವಿ, ನಾವು ಫ್ರೀಯಾಗಿ ಕೊಟ್ಟು ಅಂತ ಹೇಳಿದ್ರೆ ಅವರು ಅದನ್ನ ಸೀರಿಯಸ್ ಆಗಿ ತಗೊಳ್ಳಲ್ಲ.
ತಗೊಳ್ಳಲ್ಲ, ಕರೆಕ್ಟಾಗಿ ಕಮಿಟ್ಮೆಂಟ್ ಇರಲ್ಲ ಬೇರೆಯವ್ರಿಗೆ ಹೇಳಲಿಕ್ಕೂ ಕೂಡ.
ಈವನ್ ನೀವು ಅದನ್ನ ಅಷ್ಟು ಸೀರಿಯಸ್ ಆಗಿ ಮಾಡೋದಿಲ್ಲ. ಎಸ್
ಅಂಡ್ ಇನ್ನೊಂದು ಏನು ಹೇಳ್ತೀವಿ ಅಂದ್ರೆ, ನೀವು ನನಗೆ ದುಡ್ಡು ಕೊಡ್ತೀರಲ್ಲ, ನಿಮ್ಮ ಕಮಿಟ್ಮೆಂಟನ್ನು ನನಗೆ ಕೊಡ್ತಿರ್ತೀರ.
ಎಸ್,
ನಾನು ನಿಮಗೆ ಕ್ಲಾಸ್ ಕೊಡಲ್ಲ, ನನ್ನ ಸೇವೆಯನ್ನು ನಿಮಗೆ ಕೊಡ್ತಾ ಇರ್ತೀನಿ. It means ನಾಲೆಡ್ಜ್ಗಿಂತ experience ದೊಡ್ಡದು.
very true, ಖಂಡಿತ
ನಾಲೆಡ್ಜ್ ನೀವು ಬುಕ್ ಓದ್ ಏನ್ ಬೇಕಾದ್ರೂ ಶೇರ್ ಮಾಡ್ಬೋದು, ಬಟ್ ಎಕ್ಸ್ಪೀರಿಯನ್ಸ್ ಅಂತಕ್ಕಂಥದ್ದು ನೀವು ಅನುಭವಿಸಿ ಹೇಳಬೇಕು.
ಹೌದು, ಪ್ರಾಕ್ಟಿಕಲಿ ನಾವೇ ಅನುಭವಿಸ್ಬೇಕು.
ಖಂಡಿತ ಇದರಲ್ಲಿ ಅಣ್ಣ ಒಂದು ಮೆಡಿಟೇಷನ್ ಇನ್ಕ್ಲೂಡ್ ಆಗುತ್ತೆ, Next subconscious mind power include ಆಗುತ್ತೆ, power of subconscious mind, power of positive thinking, power of positive affirmation, manifestation, power of manifestation, power of meditation, ಮತ್ತೆ ನಮ್ಮ ಗೋಲ್ ಹೆಂಗಿರ್ಬೇಕು, ಕರಿಯರ್ ಹೆಂಗಿರ್ಬೇಕು, ಸ್ಟೂಡೆಂಟ್ಸ್ ಯಾವ ರೀತಿ ಇದನ್ನ ಅಳವಡಿಸ್ಕೋಬೇಕು, ಬಿಸ್ನೆಸ್ ಮ್ಯಾನ್ ಯಾವ ರೀತಿ ಅಳವಡಿಸ್ಕೋಬೇಕು, ನಮ್ಮ ಹೆಲ್ತ್ ಯಾವ ರೀತಿ ಕಾಪಾಡ್ಕೋಬೇಕು, ನಮ್ಮ ರಿಲೇಶನ್ಶಿಪ್ ಅನ್ನ ಯಾವ ರೀತಿ ಕಾಪಾಡಬೇಕು, ನಮ್ಮ wealth ಅನ್ನ ಯಾವ ರೀತಿ ಕಾಪಾಡಬೇಕು, ಇಷ್ಟೆಲ್ಲ ಇನ್ಕ್ಲೂಡ್ ಆಗಿ ಕೇವಲ ಸಾವಿರದ ನೂರ ಹನ್ನೊಂದು.
ಎಸ್, ನಿಜ ನಿಜ. Super. Okay okay crazy. Super. Okay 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 super. ಆಲ್ಮೋಸ್ಟ್ ಎಲ್ಲದೂ ಹೇಳ್ಕೊಡ್ತಾ ಇದ್ದೀರಾ ವೀಕ್ಷಕರೇ. ಇದನ್ನ ನೀವು ಯುಟಿಲೈಸ್ ಮಾಡ್ಕೊಳ್ಳಿ. ಇದನ್ನ ನೀವು ಯುಟಿಲೈಸ್ ಕರೆಕ್ಟ್ ಆಗಿ ಮಾಡ್ಕೊಂಡಿದ್ದೆ ಆದಲ್ಲಿ ಖಂಡಿತ ನಿಮ್ ನಿಮ್ ಲೈಫ್ ಅಲ್ಲಿ ಚೇಂಜಸ್ ನೋಡೇ ನೋಡ್ತೀರಾ, ಫಾರ್ ಶೋರ್ ನೋಡ್ತೀರಾ. ಇದನ್ನ ಕಾನ್ಫಿಡೆಂಟ್ ಆಗಿ ಹೇಳ್ಬೋದು.
ಡೆಫಿನೆಟ್ಲಿ ನಮ್ಮ ವೀಕ್ಷಕರು ಹಲವಾರು ನಮ್ಮ ವಿದ್ಯಾರ್ಥಿಗಳು ಕೂಡ ಕಮೆಂಟ್ ಹಾಕಿದ್ದಾರೆ ನೋಡಿ, ಅವ್ರಿಗೂ ಮ್ಯಾನಿಫೆಸ್ಟೇಷನ್ ವರ್ಕ್ ಆಗಿದೆ.
ಎಸ್ ಎಸ್
ಅಂಡ್ ಇವತ್ತೊಬ್ರು ಹಾಕಿದ್ರಲ್ಲ, ಇವತ್ತು ಲೈವ್ ಅಲ್ಲಿ ಇದ್ದಾಗ ಅವರು ಒಂದು ಒಂದು ವೀಕ್ ಅಥವಾ ಒಂದು ಫಿಫ್ಟೀನ್ ಡೇಸ್ ಬ್ಯಾಕ್ ನನಗೆ ಹೇಳಿದ್ರು, ಸರ್ ಈ ತರ ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ದೀನಿ ಅಂತೇಳಿ ಎಲ್ಲ ವಿಡಿಯೋಸ್ ಅನ್ನು ಕೂಡ ನೋಡಿದ್ರು.
ಓಕೆ ಹಾ okay okay
ಇವತ್ತು ಕಮೆಂಟ್ ಅಲ್ಲಿ ಹಾಕಿದ್ರು, ಸರ್ ನಂದು ಮ್ಯಾನಿಫೆಸ್ಟೇಷನ್ ಸಕ್ಸಸ್ ಆಯ್ತು ಸರ್.
ಕ್ರೇಜಿ, ಕಂಗ್ರ್ಯಾಚುಲೇಷನ್ ಅವರಿಗೂ ಕೂಡ.
ಅವರು ಎಸ್ ಕಂಗ್ರ್ಯಾಚುಲೇಷನ್ ಅವ್ರಿಗೂ ಕೂಡ.
ಎಸ್
ಅಂಡ್ ಏನಾದ್ರು ಹೇಳೋದಿದ್ರೆ ಹೇಳಿ ಅಣ್ಣ, ಈ ಒಂದು ಪಾಡ್ಕಾಸ್ಟ್ ಎಂಡ್ ಮಾಡೋಣ.
ವೀಕ್ಷಕರೇ, ನಾವು ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದಂಗೆ ನಿಮಗೆ ವಿತ್ ಪ್ರೂಫ್ ಸಮೇತ ಬಂದಿದ್ದೀವಿ. ಲಾಸ್ಟ್ ವಿಡಿಯೋದಲ್ಲಿ ಏನ್ ಹೇಳಿದ್ವಿ ಅಂತ ಹೇಳಿದ್ರೆ, ನಮ್ದು ಏನ್ ಸಕ್ಸಸ್ ಸ್ಟೋರಿ ಇತ್ತು ಮೊನಿಟೈಸೇಷನ್ ಆಗ್ಬೇಕು ಅಂತ ಹೇಳ್ಬಿಟ್ಟು ಅದನ್ನ ಆ ಸಕ್ಸಸ್ ಸ್ಟೋರಿ ತಗೊಂಡ್ಬಂದಿದ್ವಿ. ಸೇಮ್ ಅದೇ ವಿಡಿಯೋದಲ್ಲಿನೇ August twenty first hundred dollar ಆಗುತ್ತೆ ಅಂತ ನಾವು ಒಂದು ಮ್ಯಾನಿಫೆಸ್ಟ್ ಮಾಡಿದ್ವಿ. ಸೊ ಅದು ಬೇಗನೆ ಆಯ್ತು. ಸೊ ಅದಕ್ಕೋಸ್ಕರ ಈ ಒಂದು ಪಾಡ್ಕಾಸ್ಟ್ ಮಾಡ್ತಾ ಇದ್ದೀವಿ. ಸೊ ನಿಮಗೆ ಇದನ್ನೆಲ್ಲ ನಾವ್ ಏನಕ್ಕೆ ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಪ್ರತಿಯೊಬ್ಬರು ಲೈಫಲ್ಲೂ ಮ್ಯಾನಿಫೆಸ್ಟ್ ನೀವು ಮಾಡಬೇಕು. ಮಾಡಿದಾಗ ಏನಾಗುತ್ತೆ, ಖಂಡಿತ ಪ್ರತಿಯೊಬ್ಬರ ಲೈಫಲ್ಲೂ ಚೇಂಜಸ್ ಆಗುತ್ತೆ. ಸೊ ಈ ಒಂದು ನಮ್ಮ ಇಬ್ಬರದೊಂದು ಏನಿದೆ ಸಣ್ಣದಾಗಿ ಇನ್ಸ್ಪೈರ್ ಆಗ್ಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಮಾಡ್ತಾ ಇದ್ದೀವಿ. ಸೊ ಖಂಡಿತ ಎಲ್ಲರೂ ಮ್ಯಾನಿಫೆಸ್ಟ್ ಮಾಡಿ ನಿಮ್ ಲೈಫಲ್ಲಿ ಏನೇನ್ ಬೇಕು ಪ್ರತಿಯೊಂದನ್ನು ಅಟ್ರಾಕ್ಟ್ ಮಾಡ್ಕೊಂತ ಹೋಗಿ. ಸೊ ನಿಮ್ ನಿಮ್ ಲೈಫ್ನ ಚೇಂಜ್ ಮಾಡ್ಕೊಂತ ಹೋಗಿ. ಸೊ ನಾನು ಇಷ್ಟು ಹೇಳ್ಬೋದು.
ಓಕೆನಾ, thank you so much ಈ ಒಂದು ಪಾಡ್ಕಾಸ್ಟ್ಗೆ ತಾವು ಬಂದಿದ್ದಕ್ಕೆ.
Thank you so much, thank you so much for inviting me again.
And thank you.
ವೀಕ್ಷಕರೇ, thank you so much.
Okay, bye bye, take care. Next ವಿಡಿಯೋದಲ್ಲಿ ಸಿಗ್ತಾ ಹೋಗೋಣ. ಬಾಯ್, ಎಲ್ರಿಗೂ ಒಳ್ಳೇದಾಗಲಿ.
Bye bye, take care. ಎಲ್ರಿಗೂ ಒಳ್ಳೇದಾಗ್ಲಿ.